ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Sweety Creations. ಇವತ್ತು ನಾನು ಹಳೆ ಕಾಲದ ರೆಸಿಪಿ, ಅಮ್ಮನ ಕೈ ರುಚಿ, ಅಮ್ಮನ ಕೈ ಅಡುಗೆ, ಈರುಳ್ಳಿ ಸಾರು ಅಂತ ಹೇಳಬಹುದು. ನನ್ನ ಅಮ್ಮ ಈ ಸಾರು ಮಾಡ್ತಿದ್ದದಕ್ಕೆ ನಾವು ಈರುಳ್ಳಿ ಸಾರು ಅಂತ ಹೇಳ್ತಿದ್ದೆವು. ಈರುಳ್ಳಿಯನ್ನು ಬಳಸಿ ಮಾಡೋ ಸಾರು ಇದು. ಕೆಂಪಕ್ಕಿ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್. ಇದರ ಜೊತೆ ಉಪ್ಪಿನಕಾಯಿ ಅಥವಾ ಹಪ್ಪಳ ಅಥವಾ ಫಿಶ್ ಫ್ರೈ ಇದ್ದರೆ ಒಳ್ಳೆ ಒಳ್ಳೆ ಟೇಸ್ಟ್ ಆಗಿರುತ್ತದೆ. ಈಗ ನಾನು ಮಾಡಿದ್ದೇನೆ ನೋಡಿ. ಅದು ನಾನು ಫಿಶ್ ಫ್ರೈಯೊಂದಿಗೆ ಈ ಸಾರನ್ನು ಉಪಯೋಗಿಸ್ತಿದ್ದೇವೆ. ಯಾವ ರೀತಿ ಮಾಡುವುದೆಂದು ಬನ್ನಿ ನೋಡುವ. ಮೊದಲಿಗೆ ಇದಕ್ಕೆ ಬೇಕಾದ ಮಸಾಲೆಯನ್ನು ಹುರಿಯುವ. ಒಂದು ಬಾಣಲೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಕೊತ್ತಂಬರಿ ಬೀಜ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು, ಮತ್ತು ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ. ಅದನ್ನು ಚೆನ್ನಾಗಿ ಹುರಿಬೇಕು, ಕಂದು ಬಣ್ಣ ಬರುವ ತನಕ ಹುರಿಬೇಕು. ಅದಕ್ಕೆ ಗಿಡ ಮೆಣಸು ಅಂದರೆ ರೌಂಡ್ ಚಿಲ್ಲಿ ಒಂದು ಆರರಿಂದ ಏಳು ಹಾಕ್ತಿದ್ದೇನೆ. ಅದನ್ನು ಕೂಡ ಫ್ರೈ ಮಾಡಬೇಕು. ಫ್ರೈ ಮಾಡಿ ಅದನ್ನು ಪಕ್ಕಕ್ಕೆ ಇಟ್ಟುಕೊಳ್ಳೋಣ. ಒಂದು ಒಂದು ಕಪ್ಪು ನಾನು ತೆಂಗಿನ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಫ್ರೈ ಮಾಡಿದ ಎಲ್ಲ ಮಸಾಲೆಯನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ಅದಕ್ಕೆ ಐದರಿಂದ ಆರು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ, ಮತ್ತು ಅರ್ಧ ಚಮಚದಷ್ಟು ಅರಶಿನ, ಮತ್ತು ಒಂದು ಈರುಳ್ಳಿ ಸ್ಲೈಸ್ ಮಾಡಿದ ಈರುಳ್ಳಿ ತೆಗೆದುಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಹುಳಿ ಹಾಕ್ತಾ ಇದ್ದೇನೆ. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಇನ್ನು ಸ್ವಲ್ಪ ನೀರನ್ನು ಸೇರಿಸಿ ನುಣ್ಣಗೆ ರುಬ್ಬಬೇಕು. ಈ ಮಸಾಲೆಯನ್ನು ಅರಿಯುವ ಕಲ್ಲಿನಲ್ಲಿ ನುಣ್ಣಗೆ ರುಬ್ಬುತ್ತಿದ್ದರು. ಈಗೆಲ್ಲ ಗ್ರೈಂಡರೆಲ್ಲ ಯೂಸ್ ಮಾಡ್ತಾರೆ ಮತ್ತು ಮಿಕ್ಸರ್ ಜಾರ್ ಯೂಸ್ ಮಾಡ್ತಾರೆ. ಇದನ್ನು ನುಣ್ಣಗೆ ರುಬ್ಬಬೇಕು. ರುಬ್ಬಿ ಆಯಿತು ನೋಡಿ. ಈಗ ಒಂದು ಪಾತ್ರೆಗೆ ಈ ಸಾರನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು. ಇದು ಸಿಂಪಲ್ ಆದ ಒಂದು ಸಾರು. ಇದಕ್ಕೆ ಒಗ್ಗರಣೆ ಎಲ್ಲ ಏನೂ ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ ಬಳಿಕ ಸ್ಲೈಸ್ ಮಾಡಿದ ಈರುಳ್ಳಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಬೇಕಿದ್ದರೆ ಕರಿಬೇವು ಎಲೆಯನ್ನು ಕೂಡ ಹಾಕಬಹುದು. ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಬೇಕು. ಐದು ನಿಮಿಷ ಆಯಿತು. ಈಗ ನೋಡಿ, ತಯಾರಾಗಿದೆ ನಮ್ಮ ಈರುಳ್ಳಿ ಸಾರು, ಅಮ್ಮನ ಹಳೆ ಕಾಲದ ಅಮ್ಮನ ಸಾರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದಗಳು.